Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಮೋದಿ ಮೋದಿ ಅಂತ ಹುಚ್ಚೆದ್ದು ಕುಣಿದು ಎನ್ ಡಿ ಎಗೆ ವೋಟ್ ಕೊಟ್ಟ ಕರ್ನಾಟಕದ ಜನರಿಗೆ ಮೋದಿಯವರು ಸರಿಯಾಗಿ ಇಕ್ಕಿದ್ದಾರೆ. ಹದಿನೇಳು ಪ್ಲಸ್ ಎರಡು ಹತ್ತೊಂಬತ್ತು ಸೀಟ್ ಕೊಟ್ಟ ಕರ್ನಾಟಕಕ್ಕೆ ಬಜೆಟ್ನಲ್ಲಿ ಇವತ್ತು ಸಿಕ್ಕಿರೋದು ಖಾಲಿ ಚೊಂಬು. ಹೌದು, ಇನ್ನೂ ಕೂಡ ಮೋದಿ ಹುಚ್ಚಿನಲ್ಲೇ ಇರುವ ಕರ್ನಾಟಕದ ಐವತ್ತು ಪರ್ಸೆಂಟ್ ಜನರಿಗೆ ಕಪಾಳ ಮೋಕ್ಷ ಮಾಡಿದಂತೆ ಕರ್ನಾಟಕಕ್ಕೆ ಖಾಲಿ ಚೊಂಬು ಕೊಟ್ಟಿದೆ ಮೋದಿ ಸರ್ಕಾರ. ಒಂದು ಟ್ರೈನ್ ಕೊಟ್ಟಿಲ್ಲ, ಒಂದು ರೋಡ್ ಕೊಟ್ಟಿಲ್ಲ, ಒಂದು ಫ್ಯಾಕ್ಟರಿ ಕೊಟ್ಟಿಲ್ಲ, ಒಂದು ಆಸ್ಪತ್ರೆ ಕೊಟ್ಟಿಲ್ಲ. ರಾಜ್ಯದ ಯಾವ ಯೋಜನೆಗೂ ಅನುದಾನವೂ ಇಲ್ಲ. ನೀರಾವರಿಗೆ ನಯಾ ಪೈಸೆ ಕೊಟ್ಟಿಲ್ಲ, ರೈಲು ಯೋಜನೆಗೆ ಒಂದು ಪೈಸೆ ಕೊಟ್ಟಿಲ್ಲ, ನೆನೆಗುದ್ದಿಗೆ ಬಿದ್ದಿರುವ ಯೋಜನೆಗಳನ್ನ ತಿರುಗಿಯೂ ನೋಡಿಲ್ಲ. ರಾಜ್ಯದ ನೀರಾವರಿ, ರೈಲ್ವೆ, ಮೂಲಭೂತ ಸೌಕರ್ಯ, ಕೃಷಿ, ಕೈಗಾರಿಕೆ ಸೇರಿದಂತೆ ಯಾವುದೇ ವಲಯವನ್ನು ಎಂದಿನ ಬಜೆಟ್ನಲ್ಲಿ ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ. ಕರ್ನಾಟಕಕ್ಕೆ ಅಂತಾನೆ ಸಪರೇಟ್ ಆಗಿ ಬಜೆಟ್ನಲ್ಲಿ ಒಂದೇ ಒಂದು ಯೋಜನೆಯಾಗ್ಲಿ ಅನುದಾನವಾಗ್ಲಿ ಕೊಡ್ಲೇ ಇಲ್ಲ. ಇಂದಿನ ಬಜೆಟ್ ಕರ್ನಾಟಕಕ್ಕೆ ಯಾವ ರೀತಿ ಅನ್ಯಾಯ ಮಾಡಿದೆ ಅಂದ್ರೆ, ಈ ಹಿಂದೆ ಇಂತಹ ಅನ್ಯಾಯ ಯಾವತ್ತೂ ಆಗಿರಲಿಲ್ಲ. ಇವತ್ತಿನ ಭಾರತ ಸರ್ಕಾರದ ಬಜೆಟ್ ಏನಿದೆಯೋ ಅದು ದೇಶದ ಬಜೆಟ್ ಥರ ಇಲ್ಲ. ಅದು ಕೇವಲ ಬಿಹಾರ ಮತ್ತು ಆಂಧ್ರ ಪ್ರದೇಶಕ್ಕೆ ಸೀಮಿತವಾಗಿ ಮಾಡಿದ ಬಜೆಟ್ನಂತಿದೆ. ಯಾಕಂದ್ರೆ ಮೋದಿ ಸಾಹೇಬರ ಕುರ್ಚಿ ಉಳಿಬೇಕಲ್ಲ, ಅದಕ್ಕಾಗಿ ನಿತೀಶ್ ಕುಮಾರ್ ಮತ್ತು ನಾಯ್ಡು ಅವರ ರಾಜ್ಯಕ್ಕೆ ಭರಪೂರ ಅನುದಾನಗಳನ್ನ ಕೊಟ್ಟಿದ್ದಾರೆ. ಅವರಿಗೆ ಬೇಕಾದಷ್ಟು ವಿಶೇಷ ಅನುದಾನಗಳನ್ನ ಕೊಟ್ಟಿರುವ ಮೋದಿ ಸಾಹೇಬರು ಕರ್ನಾಟಕಕ್ಕೆ ಚೊಂಬು ಕೊಟ್ಟಿದ್ದಾರೆ. ಇವತ್ತು ಬಜೆಟ್ ಮಂಡಿಸಿದ ನಿರ್ಮಲಾ ಸೀತಾರಾಮನ್ ಮೇಡಮ್ನವರು ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾದವರು. ಅವರಿಗಾದರೂ ತನ್ನನ್ನು ಆರಿಸಿ ಸಂಸದ್ಗೆ ಕಳುಹಿಸಿದ ರಾಜ್ಯದ ಬಗ್ಗೆ ನೆನಪಿರ್ಬೇಕಿತ್ತಲ್ವ? ಆದ್ರೆ ಅವರು ಕೂಡ ಕರ್ನಾಟಕವನ್ನ ಮರೆತರು. ಇನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಕುಮಾರಸ್ವಾಮಿ, ಸೋಮಣ್ಣ ಮತ್ತು ಶೋಭಾ ಕರಂದ್ಲಾಜೆ ಕೂಡ ರಾಜ್ಯಕ್ಕೆ ಮೋಸ ಮಾಡಿದ್ದಾರೆ. ಅವರೆಲ್ಲ ಮೋದಿಯವರ ಮುಂದೆ ನಡು ಬಗ್ಗಿಸಿ ತಲೆ ಬಗ್ಗಿಸಿ ನಿಲ್ಲುವ ಅವರು ನಮ್ಮ ರಾಜ್ಯದ ಹಕ್ಕುಗಳನ್ನ ಕೊಡಿಸಲು ವಿಫಲರಾಗಿದ್ದಾರೆ. ಹೀಗಾಗಿ ಇಂದಿನ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ದೊಡ್ಡ ದ್ರೋಹ ಆಗಿದೆ, ಮಹಾ ಅನ್ಯಾಯ ಆಗಿದೆ. ಈ ಬಜೆಟ್ ಬಗ್ಗೆ ಕರ್ನಾಟಕ ಹಲವು ನಿರೀಕ್ಷೆಗಳನ್ನ ಹೊಂದಿತ್ತು, ಹಲವು ಭರವಸೆಗಳನ್ನ ಇಟ್ಟಿತ್ತು. ಈ ಸಲ ಕೇಂದ್ರದಲ್ಲಿ ಅಲ್ಪಮತದ ಸರ್ಕಾರ ಇರುವುದರಿಂದ, ಅದರಲ್ಲಿ ನಮ್ಮ ರಾಜ್ಯದ ಪ್ರಾದೇಶಿಕ ಪಕ್ಷವೂ ಇರುವುದರಿಂದ ನಮ್ಮ ರಾಜ್ಯ ಹೆಚ್ಚಿನ ನಿರೀಕ್ಷೆಯಲ್ಲಿತ್ತು. ಆದರೆ ಅವೆಲ್ಲವೂ ಹುಸಿಯಾಗಿದೆ. ರಾಜ್ಯದಲ್ಲಿ ದೀರ್ಘಕಾಲದಿಂದ ನೆನೆಗುದಿಗೆ ಬಿದ್ದಿರುವ ಕೆಲವು ನೀರಾವರಿ ಯೋಜನೆಗಳಿಗೆ, ರೈಲ್ವೆ ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಅನುದಾನ ಕೊಡುತ್ತೆ ಎಂಬ ಭರವಸೆಯೂ ಇತ್ತು.
ಮಹದಾಯಿ, ಎತ್ತಿನಹೊಳೆ, ಮೇಕೆದಾಟು, ಭದ್ರಾ ಮೇಲ್ದಂಡೆ ಯೋಜನೆ ಹಾಗೆ ಹಲವು ಕುಡಿಯುವ ಯೋಜನೆಗಳು ಇದ್ಯಾವುದು ಕೂಡ ಬಜೆಟ್ನಲ್ಲಿ ಬರಲೇ ಇಲ್ಲ. ಕರ್ನಾಟಕದ ನೀರಾವರಿ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಕಡೆಗಣಿಸಿದೆ. ಕರ್ನಾಟಕದ ಸೋ ಕಾಲ್ಡ್ ಮಣ್ಣಿನ ಮಗನೊಬ್ಬ ಕೇಂದ್ರದಲ್ಲಿ ಮಂತ್ರಿಯಾಗಿದ್ರೂ ಕರ್ನಾಟಕದ ಯಾವುದೇ ನೀರಾವರಿ ಯೋಜನೆಗಳಿಗೂ ಈ ಬಜೆಟ್ನಲ್ಲಿ ಮಹತ್ವವೇ ಕೊಟ್ಟಿಲ್ಲ. ಅಂದ್ರೆ ಈ ಮಣ್ಣಿನ ಮಕ್ಕಳು ಮೊಮ್ಮಕ್ಕಳೆಲ್ಲ ವೇಸ್ಟ್ ಅಂತಾನೆ ಅರ್ಥ. ಇನ್ನು ಕರ್ನಾಟಕದ ಸಂಸದರೊಬ್ಬರು ಕೇಂದ್ರದ ರೈಲ್ವೆ ರಾಜ್ಯ ಸಚಿವರಾಗಿರುವುದರಿಂದ ರಾಜ್ಯದ ರೈಲ್ವೆ ಯೋಜನೆಗಳಿಗೆ ಏನಾದರೂ ಸಹಾಯ ಸಿಗಬಹುದು ಅಂತ ನಿರೀಕ್ಷಿಸಲಾಗಿತ್ತು. ಆದರೆ ಅದರಲ್ಲಿ ವಿ ಸೋಮಣ್ಣ ಕೂಡ ಫೇಲ್ ಆಗಿದ್ದಾರೆ. ರಾಜ್ಯದ ರೈಲ್ವೆ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಈ ಬಜೆಟ್ನಲ್ಲಿ ಸಂಪೂರ್ಣವಾಗಿ ಕಡೆಗಣಿಸಿದೆ. ಬೆಂಗಳೂರು ಮೆಟ್ರೋ ಬಗ್ಗೆಯೂ ಬಜೆಟ್ನಲ್ಲಿ ಒಂದಕ್ಷರವೂ ಇರಲಿಲ್ಲ. ಬೆಂಗಳೂರು ಮೆಟ್ರೋದ ಮೂರನೇ ಹಂತದ ಯೋಜನೆಗಾಗಿ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಬೇಕಾಗಿದೆ. ಆದರೆ ಬಜೆಟ್ನಲ್ಲಿ ನಯಾ ಪೈಸೆಯನ್ನ ಕೊಟ್ಟಿಲ್ಲ. ಇನ್ನು ಬೆಂಗಳೂರಿನ ಸಬ್ ಅರ್ಬನ್ ರೈಲು ಯೋಜನೆಗೆ ವಿಶೇಷ ಅನುದಾನ ಕೊಡಲಿಲ್ಲ. ಇನ್ನು ಕೆಲವು ಅಂತರ್ಜಿಲ್ಲಾ ರೈಲು ಯೋಜನೆಗಳಿಗೆ ಹೊಸ ಮಾರ್ಗಗಳಿಗೆ ಒಪ್ಪಿಗೆ ಸಿಗಬಹುದು ಎಂಬ ನಿರೀಕ್ಷೆ ಇತ್ತು, ಅದು ಕೂಡ ಸುಳ್ಳಾಗಿದೆ. ಅದೆಲ್ಲ ಬಿಡಿ, BJP ಯನ್ನ ಕಳೆದ ಮೂವತ್ತೈದು ವರ್ಷಗಳಿಂದ ಗೆಲ್ಲಿಸುತ್ತಾ ಬಂದಿರುವ ಕರಾವಳಿಯ ಜನರು ಮಂಗಳೂರನ್ನ ಹೊಸ ರೈಲ್ವೆ ವಿಭಾಗ ಮಾಡುವಂತೆ ಆಗ್ರಹಿಸಿದ್ರು. ಅದು ಆಗದಿದ್ರೆ ಮಂಗಳೂರಿನ ರೈಲ್ವೆ ಜಾಲವನ್ನ ನೈಋತ್ಯ ರೈಲ್ವೆಗೆ ಸೇರಿಸಬೇಕೆಂದು ಬೇಡಿಕೆ ಇಟ್ಟಿದ್ರು. ಅದಕ್ಕೂ ಈ ಬಜೆಟ್ನಲ್ಲಿ ಯಾವುದೇ ಸ್ಪಂದನೆ ಇಲ್ಲ. ಇನ್ನು ರಾಜ್ಯದ ಹಲವು ರೈಲ್ವೆ ಮಾರ್ಗಗಳ ವಿದ್ಯುದೀಕರಣ ಬೇಡಿಕೆ ಇತ್ತು. ಜೋಡಿ ಮಾರ್ಗವಾಗಿ ಮೇಲ್ದರ್ಜೆಗೇರಿಸುವ ಬೇಡಿಕೆಗಳಿಗೆ ಒಪ್ಪಿಗೆ ಕೊಡುವ ಬಗ್ಗೆಯೂ ಬೇಡಿಕೆ ಇತ್ತು. ಅಲ್ಲದೆ ವಿವಿಧ ಹಂತದಲ್ಲಿರುವ ರೈಲ್ವೆ ಕಾಮಗಾರಿಗಳನ್ನು ಶೀಘ್ರ ಮುಕ್ತಾಯಗೊಳಿಸಲು ಅನುದಾನವನ್ನ ನಿರೀಕ್ಷಿಸಲಾಗಿತ್ತು. ಆದರೆ ಇದ್ಯಾವುದಕ್ಕೂ ಬಜೆಟ್ನಲ್ಲಿ ಮನ್ನಣೆ ಸಿಕ್ಕಿಲ್ಲ. ಹಾಗಿದ್ಮೇಲೆ ಕರ್ನಾಟಕದ ಸೋಮಣ್ಣ ಅವರು ರೈಲು ಮಂತ್ರಿಯಾಗಿ ಮಾಡಿದ್ದೇನು ಅನ್ನೋ ಪ್ರಶ್ನೆ ಇದೆ. ಅವರು ಕೇವಲ ಬಾಯಲ್ಲೇ ರೈಲು ಬಿಟ್ಟಿದ್ದ. ಇಂದಿನ ಕೇಂದ್ರ ಬಜೆಟ್ ಹೇಗಿದೆ ಅಂದ್ರೆ ಅದಕ್ಕೆ ಕರ್ನಾಟಕ ಎಂಬ ರಾಜ್ಯವೊಂದು ದೇಶದಲ್ಲಿದೆ ಎಂಬುದೇ ಮರೆತು ಹೋಗಿದೆ. ಹಾಗಾಗಿ ಬಜೆಟ್ನಲ್ಲಿ ಕರ್ನಾಟಕ ಎಂಬ ಪದವೇ ಇರಲಿಲ್ಲ. ಬಜೆಟ್ ಪುಸ್ತಕದಲ್ಲಿ ಬೆಂಗಳೂರು ಎಂಬ ಪದ ಒಮ್ಮೆ ಬಂದಿದೆ. ಹೈದರಾಬಾದ್ ಮತ್ತು ಬೆಂಗಳೂರು ಮಧ್ಯೆ ಇಂಡಸ್ಟ್ರಿಯಲ್ ಕಾರಿಡಾರ್ ಸ್ಥಾಪನೆಯ ಪ್ರಸ್ತಾಪವೊಂದನ್ನ ಬಿಟ್ಟರೆ ಬಜೆಟ್ ಬುಕ್ನಲ್ಲಿ ಕರ್ನಾಟಕಕ್ಕೆ ಬೇರೆಲ್ಲೂ ಜಾಗ ಇರಲಿಲ್ಲ. ಈ ಚಂದಕ್ಕೆ ಕರ್ನಾಟಕದ ಜನರು BJP ಗೆ ಹದಿನೇಳು ಪ್ಲಸ್ ಎರಡು ಹತ್ತೊಂಬತ್ತು ಸೀಟನ್ನ ಕೊಟ್ರ ನೋಡಿ, ಈಗ ನಾವೇ ಅನುಭವಿಸಬೇಕಾಗಿ ಬಂದಿದೆ. ಇದು ಈ ಹೊತ್ತಿನ Prasthutha News ಅಂಡ್ ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.